ನಮೋ ನಮೋ. ಸೃಷ್ಟಿ ಮೂಲ ಸೃಷ್ಟಿ ಕಾರಣ ಸೃಷ್ಟಿಕರ್ತ ನಿನಗೆ ಶರಣಂ. ಸೃಷ್ಟಿ ಪಾಲಕ ಸೃಷ್ಟಿ ಪೋಷಕ ಸೃಷ್ಟಿ ರಕ್ಷಕ ನಿನಗೆ ಶರಣಂ. ಸೃಷ್ಟಿ.
ಹೋಗಿ ನೋಡ್ಬೇಕು ಅವರ ಮನೆಗೆ. ಅವರ ಪರಿಸ್ಥಿತಿ ನೋಡಿದರೆ ಖಂಡಿತವಾಗಿ ಈಶ್ವರ್ malpe ಅಂದರೆ ಇವರೇನಾ ಅಂತ. ಯಾಕಂತ ಹೇಳಿದರೆ ಆ ಪರಿಸ್ಥಿತಿಯಲ್ಲೂ ಸಮಾಜದ ಬಗ್ಗೆ ಕ್ಷಣ ಕ್ಷಣಕ್ಕೂ ಚಿಂತಿಸುವ ವ್ಯಕ್ತಿ ಈಶ್ವರ್ malpe. ಅವ್ರ ಮನೆಯಲ್ಲಿ ಎರಡು ಮಕ್ಕಳಿದ್ದಾರೆ ಅವರಿಗೆ.
ಮಾತೆಗೆ ಶಾಂತಿಗೆ ವಂದನೆ, ಶಾಂತಿಗೆ ವಂದನೆ, ಕ್ರಾಂತಿಗೆ ವಂದನೆ, ವಿಶ್ವಶಾಂತಿಗೆ ವಂದನೆ, ವಿಶ್ವಶಾಂತಿಗೆ ವಂದನೆ. ಸರ್ವ ಜನತೆಯ ಕ್ಷೇಮ ಸೌಖ್ಯದ ಸ್ವಾತಂತ್ರ್ಯ ಸಾಧನೆಗೆ ವಂದನೆ, ಸ್ವಾತಂತ್ರ್ಯ.
ಆಕೆ ಕಳ್ಳತನ ಮಾಡಿದ್ದು ತಪ್ಪು, ಅದಕ್ಕೆ ಪ್ರತಿಯಾಗಿ ಆ ರೀತಿಯಲ್ಲಿ ಹೊಡೆದದ್ದು ತಪ್ಪು. ತಪ್ಪುಗಳನ್ನು ಒಪ್ಪಿ ಅವುಗಳನ್ನು ಸರಿಪಡಿಸಿ ಬದುಕುವುದು ಮಾನವ ಧರ್ಮ. We make mistakes, we are, ಆದರೆ ಸರಿಪಡಿಸಿ ಬದುಕುವುದು ಮಾನವ ಧರ್ಮ. ತಪ್ಪಿಗೆ ನೆರದ ಕಾನೂನಿದೆ, ಸಂಬಂಧಪಟ್ಟ ಇಲಾಖೆಗಳಿವೆ. ಅದನ್ನು ಬಿಟ್ಟು ನಾವೇ ಕಾನೂನನ್ನು ಕೈಗೆತ್ತಿಕೊಂಡು ಹಲ್ಲೆ ನಡೆಸುವುದು ಅದು ಒಪ್ಪಲಾಗುವುದಿಲ್ಲ. ಇಪ್ಪತ್ತೊಂದನೇ ಪ್ರಗತಿಪರ ಶತಮಾನದಲ್ಲಿ ಬದುಕುವ ನಮಗೆ ಇಂತಹ ಘಟನೆ ಶೋಭೆ ತರುವಂಥದ್ದು ಅಲ್ಲ. ಇವೆಲ್ಲಕ್ಕಿಂತ ತುಂಬ ನೋವಿನ ಹಾಗೂ ನಾಚಿಕೆಗೇಡಿನ ವಿಷಯ ಯಾವುದೆಂದರೆ ನಮ್ಮ ರಾಜಕೀಯ ನಾಯಕರ ಅಸಾಂವಿಧ ಸಾಂವಿಧಾನಿಕ ಭಾಷೆ, ಅನ್ಕಾನ್ಸ್ಟಿಟ್ಯೂಷನಲ್ ಲ್ಯಾಂಗ್ವೇಜ್ ಮತ್ತು ಅನ್ಯಾಯವನ್ನು ಸಮರ್ಥಿಸುವ ಮತ್ತು ನ್ಯಾಯವೆಂದು ತೀರ್ಪು ನೀಡುವ ಭಂಡ ಧೈರ್ಯ. ಆ ಮಾನವೀಯತೆಯಲ್ಲೂ ಕೊಳಕು ರಾಜಕೀಯ ಮಾಡುವ ಕೊಳಕು ನಾಯಕರುಗಳು ಇವರು. ಅಂಥವರನ್ನು ನಂಬಿ ನಾವು ನಮ್ಮ ಸಂಬಂಧ, ನಮ್ಮ ಸಂವಾದ, ನಮ್ಮ ಸಾವ ಸಾಮರಸ್ಯವನ್ನು ಮರೆತು ಬಿಟ್ಟಂತಿದೆ. ನಾವು ಎಷ್ಟು ಒಳ್ಳೆಯ ಸಂಬಂಧದಲ್ಲಿ ಇದ್ದೇವೆ, ಅದೇ ಇವರಿದ್ದಾರಲ್ಲ, ಇದಕ್ಕೆ ಸ್ವಲ್ಪ ಹುಳಿ ಹಿಂಡು ಅಂತ ಹೇಳ್ತಾರೆ. ಕಾಲ ಮಿಂಚಿಲ್ಲ, ನಾವು ಸಾಮರಸ್ಯದಲ್ಲಿ ಬದುಕಲು ಸಾಧ್ಯವಿದೆ ಎಂದು ತೋರಿಸುವ ಕಾಲ ಕಾಲವಿದು. ಅದಕ್ಕಾಗಿಯೇ ಈ ಕತ್ತಲ ಹಾಡು ಕಾರ್ಯಕ್ರಮ.
ನಾದಾಮಣಿಯವರೊಟ್ಟಿಗೆ ಒಂದು ಇವತ್ತು ನನಗೆ ಸನ್ಮಾನಿಸಿದಿರಿ. ನನ್ನ ಇದು ಭಾಗ್ಯ ಅಂತ ನೆನೆಸ್ಕೊಳ್ಬೇಕು. ಯಾಕಂದ್ರೆ ನಿಮ್ಮೆಲ್ಲರ ಒಂದು ಆಶೀರ್ವಾದದೊಂದಿಗೆ ನನಗೊಂದು ಸನ್ಮಾನಿಸಿದಿರಿ, ನನ್ನ ಒಂದು ಭಾಗ್ಯ. ಅದೇ ರೀತಿ ಇವತ್ತು ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ನಿಮ್ಗೆ ಗೊತ್ತಿದೆ, ನಾವು ಮಾಡುವ ನಮ್ಮ ಕಾರ್ಯವೈಖರಿ ಬಗ್ಗೆ ಎಲ್ಲರ ಆಶೀರ್ವಾದ ಇರಲಿ ಈ ಕಾರ್ಯವೈಖರಿ ಬಗ್ಗೆ. ನಾನು ಹೇಳೋದಿಷ್ಟೇ, ನನ್ನಲ್ಲಿರೋದೊಂದು ಮೂರು ಆಂಬುಲೆನ್ಸ್ಗಳು, ಆದರೆ ಮೂರು ಆಂಬುಲೆನ್ಸ್ಗಳು ಸಹ ಉಚಿತವಾಗಿದೆ. ಆದರೆ ಇವತ್ತು ನಾನು ಬೆಂಗಳೂರು ಹೋಗಿ ಮಾತಾಡಿ ಬಂದಿದ್ದೇನೆ. ಏನಂದರೆ ನಮ್ಮ ಈ ಉಡುಪಿ malpe ಪರಿಸರಕ್ಕೆ ಸಹ ಒಂದು ವೆಂಟಿಲೇಷನ್ ಆಂಬುಲೆನ್ಸ್ ಬೇಕಂತ. ಆದರೆ ಇವತ್ತು ಜನಗಳ ಒಂದು ನಮ್ಮ ಎಲ್ಲ ಅಭಿಮಾನಿ ದೇವರುಗಳ ಒಂದು ಸಹಾಯದಿಂದ ಇವತ್ತು ನಾನೇನು ದುಡಿದಿದೆ ಅದರ ಸಹಾಯದಿಂದ ಇವತ್ತೊಂದು ಮೂವತ್ತೈದು ಲಕ್ಷ ರೂಪಾಯಿಯ ಒಂದು ವೆಂಟಿಲೇಷನ್ ಆಂಬುಲೆನ್ಸ್ ನಮ್ಮ malpe ಬೀಚಿಗೆ ಬರ್ತಾ ಉಂಟು ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ. ಅದು ಸಹ ಉಚಿತವಾಗಿ ಆಗಬೇಕಂತ ನನ್ನೊಂದು ಆಸೆ. ಯಾಕೆಂದರೆ ನನ್ನ ಉಸಿರಿರೋ ತನಕ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಜನಗಳಿಗೆ, ಯಾಕೆಂದರೆ ತುಂಬ ಬಡವರಿದ್ದವರಿಗೆ ಸಹ ಒಂದು ವೆಂಟಿಲೇಷನ್ ಆಂಬುಲೆನ್ಸ್ ನಮ್ಮ malpe ಪರಿಸರದಲ್ಲಿಲ್ಲ. ಅದಕ್ಕೋಸ್ಕರ ಒಂದು ವೆಂಟಿಲೇಷನ್ ಆಂಬುಲೆನ್ಸ್ ಈಗ ಒಂದು ವಾರದಲ್ಲೇ ನಮ್ಮ malpe ಭಾಗಕ್ಕೆ ಇದೆ, ನಮ್ಮ malpe ಒಡಮುಂಡೇಶ್ವರಕ್ಕೆ ಬರ್ತಾ ಇದೆ. ಅದೆಲ್ಲ ನಿಮ್ಮ ಒಂದು ಆಶೀರ್ವಾದದೊಂದಿಗೆ ಅಂತ ಹೇಳ್ತಾ ಇವತ್ತು ನನಗೆ ಸನ್ಮಾನಿಸಿದ್ದೀರಿ. ಅದೇ ರೀತಿ ನಾನು ಮಾಡುವ ನೀರಿನಲ್ಲಿ ಮಾಡುವ ಒಂದು ಕೆಲಸಕ್ಕೆ ನಮ್ಮೆಲ್ಲ ಟೀಮಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಮಾತನಾಡ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ನಿಮಗೆ ಒಂದು ದಿವಸ ಜೈ ಹಿಂದ್, ಜೈ karnataka ಮಾತೆ.